ತಗೊಂಡೋಗಿ ಬೆಟ್ಟದ ಬಿಸಾಕು ಏನೋ ಏನೋ ಯಾರು ಸರ್ಕಾರ ಈ ಸಮಾಜಕ್ಕೆ ನಾನೇ ನನಗೆ ಯಾರು ವಿತ್ ನೋಡಿದ್ರದೀಶ್ ಇದು ಓಕೆ ವಿ ಕ್ಯಾನ್ ವಿತ್ ಜಗದೀಶ್ ಅಲ್ಲಿ ಒಂದು ಸಣ್ಣ ಪ್ಲೇ ಒಂದು ಸಣ್ಣ ನಾಟಕವನ್ನ ನಿಮ್ಮ ಮನೋರಂಜನೆಗೋಸ್ಕರ ಮಾಡ್ತಾ ಇದ್ದೀವಿ ಯಾರನ್ನೂ ಕೂಡ ಇಮಿಟೇಟ್ ಮಾಡುವಂತ ಅವಶ್ಯಕತೆ ಇಲ್ಲ ಇದೊಂದು ಸಣ್ಣ ಪ್ಲೇ ಒಂದು ಪ್ಲೇ ಅಂತ ಅಂದ್ಕೊಳ್ಳಿ ಜಸ್ಟ್ ಡೂಯಿಂಗ್ ಎ ಪ್ಲೇ ವೀಕೆಂಡ್ ವಿತ್ ರಮೇಶ್ ಆಯ್ತು ಈಗ ವೀಕೆಂಡ್ ವಿತ್ ಜಗದೀಶ್ ಒಂದು ಎಂಟರ್ಟೈನ್ಮೆಂಟ್ ಪ್ಲೇ ಈಗ ಒಂದು ಪ್ಲೇನ ಮಾಡ್ತೀವಿ ಎಂಜಾಯ್ ಮಾಡಿ ಕಮೆಂಟ್ ಹಾಕಿ ಓಕೆ ಅಂಡ್ ಐ ಲುಕ್ ಯು ಶುಡ್ ಆಲ್ಸೋ ಟೆಲ್ ದಿಸ್ ಥ್ಯಾಂಕ್ಸ್ ಲಾಟ್ ಸ್ಟಾರ್ಟ್ ಆಯ್ತಾ ತಗೊಂಡೋಗಿ ಬೆಟ್ಟದಲ್ಲಿ ಬಿಸಾಕು ಹ ನಿಮ್ಮ ಅಣ್ಣನೂ ಒಳ್ಳೆ ಕೆಲಸ ಮಾಡ್ತಾವನೆ ನೀನು ಒಳ್ಳೆ ಕೆಲಸ ಮಾಡ್ತಾ ಇದ್ಯಾ ಏನೋ ಹುಡುಗರು ಅನಾಡಿದ್ದು ತಗೊಂಡೋಗಿ ಬೆಟ್ಟದಲ್ಲಿ ಪೊಲೀಸ್ ಪೊಲೀಸರಿಗೆ ಯಾರು ಎದುರ್ಬೇಕಾಗಿಲ್ಲ ನಾನೇ ಸರ್ಕಾರ ನಾನೇ ಸರ್ಕಾರ ಏನ್ ಎದುರ್ಬೇಕಾಗಿಲ್ಲ ಹೇಳು ಏನು ಏನ್ ಅಪ್ಪ ಏನೋ ಮುಂಚೆಲ್ಲ ಬಿಸಾಕಿದ್ಯಾರು ಏನ್ ಲೆಕ್ಕಾಚಾರ ಇಟ್ಕೋದಿ ನೀವ್ ಓದು ಬರಕ್ಕೆ ಬರಲ್ಲ ನೀನ್ ಇಂಗೋ ಲೆಕ್ಕಾಚಾರ ಬಂದಿದ್ದೆಲ್ಲ ಇದಾವ್ ಹಾ ಬಿಸಾಕೇಬೇಕು ಕಸಿದ್ ಮಾಡ್ಕೊಂಡ್ರೆ ಕಸ ಕೂಸಾ ಒಂದಕ್ಕೆ ಇದು ಕೂಡ ಕಸಾನೇ ತಗೋಣಂಗ್ ಬಿಸಾಕ್ಬೇಕು ಬೆಟ್ದಲ್ ಬಿಸಾಕು ಆ ಬೆಟ್ಟಾಕಿಲ್ಲ ಅಂದ್ರೆ ಶಿಲೆ ಐತಲ್ಲ ಶಿಲೆ ಹಿಂದಡೆ ಬಿಸಾಕು ಪೊಲೀಸ್ ಒಪ್ಪ ಇಲ್ಲೇ ಬಂದ್ಬಿಟ ಹಾ ಏಯ್ ಪಾಪ ಇಲ್ಲಿ ಹಾ ನಮಸ್ಕಾರ ಹಾ ಮಾಮೂಲಿ ಅಲ್ಲ ಇಸ್ಕೊಂಡು ಬರ್ತಾರೆ ಇಲ್ಲಿ ಇಸ್ಕೊಂಡು ಇಷ್ಟುನೋ ಬರೆ ಇಲ್ಲಲ್ಲ ಬರಕ ಹೋಗಬೇಡ ನಮಸ್ಕಾರ ನಾಕು ದೇವ್ ನಮಸ್ಕಾರ ಹಾಕು ಓಕೆ ಆ ಭಯ ಬಯ ಬಿಟ್ಕೊಂಡು ಅಲ್ಲೇ ಯಾರು ಏನು ಮಾಡ್ತಾರೆ ನಮ್ಮ ನಂಬರ್ಕ್ಕೆ ನಾವು ನಮ್ಮ ಸೆಕ್ಯೂರಿಟಿ ಅವರು ಆದ್ರೂ ಕಳ ಭಯ ನಾನು ಇದಿನಿ ಏನು ತಲೆ ಕೆಡಿಸಿಕೊಂಡು ಮಡ ಏನು ಓಡ ಹೋಗೋ ತರ ಕಾಣಿಸ್ತಾ ಇದ್ಯಾ ಏನು ಸಮಾಚಾರ ಮನೆ ಯಾರೋ ಹೇಳಿದ್ರು ಭೀಮಾ ನಿಮ್ಮನ್ನ ಬಿಟ್ಟು ಹೋಗ್ಬೇಕು ಅಂತವನೇ ಅಂತ ಆ ಬಿಟ್ಟು ಹೋಗದಲೆ ಮೇಲಕ್ಕೆ ಹೋಗಬಿಡ್ತೀಯಕ ನಾವು ನೀನು ಆ ಆ ಗುತಿಲ್ವಾ ಕೊಡಪ್ಪ ಏನ್ ಕಸ ಮಾಡಿಕೊಂಡಿರೋದು ಏನನ್ ಕಡಿದೀರಿ ಏನಾಗುತ್ತೆ ತೋಣ ಈ ಪೊಲೀಸ್ ಹಬ್ಬ ನಿನ್ ಮುಂದೆ ಬಂದಿರೋ ನಮಸ್ಕಾರ ಆಗ್ಬೋದ ನಂಗೆ ಅವನು ನಮ್ದೇ ಸರ್ಕಾರ ವಿರೋಧ ಪಕ್ಷನು ನಮ್ದೇ ಆಡಳಿತ ಪಕ್ಷನು ನಮ್ದೆ ಮಿಡಲ್ ಬಿಟ್ಟು ಬಿಟ್ಟು ಜೋಕರ್ ಪಕ್ಷನು ನಮ್ದೆ ಎಲ್ಲರೂ ನಮ್ಮವ್ರ ನನ್ಗೆ ನಾನೇ ಸತ್ತ ನಮ್ ಭಯ ಆದ್ರೆ ನಾನಿದೀನಿ ಭಯ ಆದ್ರೆ ಅದೆಲ್ಲ ನಾನ್ ಮಾಡ್ತೇನ್ ಮಾಡ್ತೀನಿ ವರ್ಷಾನ್ಗಟ್ಟಲೆಯಿಂದ ನಾವೆಲ್ಲ ಮಾಡ್ತಾ ಇದ್ದೀವಿ ನಾವ್ ಹೇಳಿದ್ವಾ ಇಲ್ಲಿ ಬಂದ್ ಸಾಯಕ್ಕೆ ಇಲ್ಲಿ ಬರಕ್ ನಾವ್ ಹೇಳಿದ್ವಾ ಏನ್ ಮಾಡಕ್ಕೆ ಬರೀ ಭೀಮಾ ಎದುರು ಜೊತೆ ಈ ಸಮಾಜಕ್ಕೆ ನಾನೇ ತಿಳಿದು ಈ ಮುಖವಾಡ ಇರೋವರೆಗೂ ನನ್ನನ್ನ ಯಾರು ಮುಟ್ಟಕ್ಕಾಗ ನಾನು ಒಳಗಡೆ ಮುರುಗ ಹೊರಗಡೆ ಜನಗಳಿಗೆ ಬೇಕಾಗಿರುವಂತ ಒಂದು ರೀತಿಯ ಡಿಶ್ ಏನೇ ಆಗಲಿ Dan 'n jaar moet ek